ಈಗ ರಾಜ್ಯದಲ್ಲಿ ನಡೆಯುತ್ತಿರುವಂತ ಕುರ್ಚಿಗಾಗಿ ಅಗ್ಗ ಜಗಾಟದಲ್ಲಿ ಬಹಳ ತೀವ್ರ ಹೊಂದಿದೆ ಹೈಕಮಾಂಡು ಕೂಡ ಅಸಹಾಯಕ ಸ್ಥಿತಿ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಆಡಳಿತ ಅಂತೂ ಸಂಪೂರ್ಣ ಹೋಗಿದೆ ರೈತರು ಕಂಗಾಲಾಗಿದ್ದಾರೆ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಇದು ಒಂದು ಕಡೆ ಇನ್ನೊಂದು ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆ ಕೊಂಡಿದ್ದಾರೆ ಯಾರು ಕೂಡ ಹಿಂದೆ ಇದ್ದಾರೆ ನಡೆದ್ರೆ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆ ಇದೆ ಏನ್ ಬೇಕಾದ್ರೂ ಆಗ್ಬೋದು ಮತ್ತು ಕೇಂದ್ರ ಸರ್ಕಾರ ಕೇಂದ್ರದ ಅವರ ನಾಯಕರು ಇದನ್ನ ಬಗೆಹರಿಸೋದಕ್ಕೆ ಇವತ್ತು ಎರಡು ಮೂರು ಸೂತ್ರಗಳನ್ನ ಬಿಟ್ಟರು ಕೂಡ ಇಬ್ರು ನಾಯಕರು ಅದನ್ನ ಒಪ್ಕೊಳಕ್ತಾ ಇರಲಿಲ್ಲ ಹೀಗಾಗಿ ಅವ್ರಿಬ್ರು ಬಿಟ್ಟು ನೆರೆ ಸೂತ್ರವನ್ನ ತಯಾರು ಮಾಡುವಂತ ಸಾಧ್ಯತೆ ಇದೆ ಅಂತ ನನಗೆ ಅದರಿಂದ ರಾಜ್ಯ ರಾಜ್ಯದ ರಾಜಕಾರಣದಲ್ಲಿ ಎರಡು ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂತ ಒಂದು ಕುದುರೆ ಕೂಡ ರೇಸಿಗೆ ಬಂದ್ರೆ ಆಶ್ಚರ್ಯ ಇಲ್ಲ ಕುದುರೆ ಕೇಂದ್ರದಲ್ಲಿ ಚರ್ಚೆಗೆ ಬಂದಿದೆ

ಅವಿಶ್ವಾಸ ಮನ್ನನೆ ಮಾಡುವಂತ ಒಂದು ಸಂದರ್ಭ ಬಂದಲು ಆಶ್ಚರ್ಯ. ಜಾರ್ಖಂಡ್ ಹೇಳೋತರ ಪೂರ್ವ ವ್ಯಾಪಾರ ಮಾಡಿದ ಬಿಜೆಪಿ ಅವರ ಕೆಲಸ ಕಾಂಗ್ರೆಸ್ ಮಾಡಿದಲ್ಲಾ. ಅಲ್ಲಿ ಪ್ರಾರಂಭ ನವರು ಹತ್ತೊಂಬತ್ತರ ಕಾರ್ಯಕ್ರಮಗಳಿದ್ದ 1969 ರಿಂದನೇ ಪ್ರಾರಂಭ ಮಾಡಿದ್ದಾರೆ. ಅವನ್ನ ಜಾರ್ಖಂಡ್ ಯೋಗಿಯಲ್ಲಿದ್ರು ರಾಜಕಾಂತ್ ಆಗಿರತಿದ್ರು. ಹೀಗಾಗಿ ಕಾಂಗ್ರೆಸ್ ಇತಿಹಾಸವನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಮಹಾರಾಷ್ಟ್ರದ ಎಲ್ಲಾ ಶಾಸಕರನ ಇದೇ ಡಿ ಕೆ ಶಿವಕುಮಾರ್ ವಿಲಾಸರಾಜೇಶ್ ಫಾಮಿಜಿ ಕೇಳ್ತರೆ ಇಟ್ಕೊಂಡಿದ್ರು ಸರ್ ಈಗ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಬಟ್ಟು ಮಾಡಿದೆ ಪ್ರಮುಖವಾಗಿ ಈಗ ಎಥನಾಲ್ ಕೋಟವನ್ನ ಹೆಚ್ಚಾಗಿ ಕೊಟ್ಟಿದೆ ಕರ್ನಾಟಕ ಕೊಟ್ಟಿಲ್ಲ ಏನಿದೆ ಕೊಟ್ಟಿದ್ದಾರೆ ಇಲ್ಲಿ ಲೈಸೆನ್ಸ್ ಜಾಸ್ತಿ ಕೊಟ್ಟಿದ್ದಾರೆ ಹೀಗಾಗಿ ಇಲ್ಲಿ ಏನು ಕೋಟ ಇದೆ ಅದಕ್ಕಿಂತ ಹೆಚ್ಚಿಗೆ ಉತ್ಪಾದನೆ ಆಗುತ್ತೆ ಸಮಸ್ಯೆ ಆಗಿದೆ ಅದು ಒಂದು ಭಾಗ ಸುಮ್ಮನೆ ಕೇಂದ್ರದ ಮೇಲೆ ಬಟ್ ಮಾಡಿ ತೋರಿಸುವಂಥದ್ದು ತಮ್ಮ ಜವಾಬ್ದಾರಿನ ನೋಡಿಸ್ಕೊಳ್ಳೋದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ ಉದಾಹರಣೆಗೆ ಮುಖ್ಯಮಂತ್ರಿಗಳು ಆದೇಶ ಮಾಡ್ತಾರೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ತೊಗೊಳ್ರಿ ಅಂತ ಯಾಕೆ ತಗೋಬಾರ್ದು ಯಾಕೆ ಯಾವ ಏಜೆನ್ಸಿ ಫಿಕ್ಸ್ ಮಾಡಿಲ್ಲ ಯಾಕೆ ಅದು ಹಣ ಬಿಡುಗಡೆ ಆದೇಶ ಮಾಡಿ ಪಾಲನೆ ಮಾಡೋದಿಲ್ಲ ಅಂದ್ರೆ ಹೆಂಗ ಹೀಗಾಗಿ ತಮ್ಮ ಜವಾಬ್ದಾರಿಯನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಇವತ್ತು ಈ ಮುಖ್ಯಮಂತ್ರಿಗಳು ಮತ್ತು